ಹರೇ ಕೃಷ್ಣ. ವಾಮನಾಧಿಕರಣ ಸೂತ್ರ ಎಂಬತ್ತೇಳು ಎಂಬತ್ತೆಂಟು. ಈ ಅಧಿಕರಣದಲ್ಲಿ ಸರ್ವೋಪಾಸ್ಯತೆ ಪರಬ್ರಹ್ಮನಲ್ಲೇ ಇರುವುದರಿಂದ ಸರ್ವಪ್ರೇರಕ ಎಂಬ ಅರ್ಥವುಳ್ಳ ಈಶಾನ ಶಬ್ದವು ಅಪಾತತಃ ಪ್ರಾಣಾದಿಗಳಲ್ಲಿ ಸಾಧಾರಣವಾಗಿ ಕಂಡುಬಂದರೂ ಅದು ವಿಷ್ಣುವಿನಲ್ಲೇ ಎಂದು ಶಬ್ದ ಸಮನ್ವಯ ಮಾಡುತ್ತಾರೆ. ವಿಷ್ಣು ಮತ್ತು ವಾಯು ಹೀಗೆ ಉಭಯತ್ರ ಪ್ರಸಿದ್ಧವಾದ ಈಶಾನ ಶಬ್ದವನ್ನು ವಿಷ್ಣುವಿನಲ್ಲಿ ಮಾಡುತ್ತಾರೆ. ಈಶಾನ ಅಂದರೆ ವಿಷ್ಣುವೇ ಅಂತ ಇಲ್ಲಿ ಹೇಳ್ತಾರೆ. ನಿರವಕಾಶ ವಾಮನ ಶ್ರುತಿ ಇರುವುದರಿಂದ ಈಶಾನ ಶಬ್ದವಾಚನು ಶ್ರೀಹರಿಯೇ ಆಗಿದ್ದಾನೆ, ಪ್ರಾಣಾದಿ ಪ್ರೇರಕನು ಅವನೇ ಆಗಿದ್ದಾನೆ. ಅಂದರೆ ಆ ವಾಮನ ಶ್ರುತಿ, ನಿರವಕಾಶ ವಾಮನ ಶ್ರುತಿ ಅಂದರೆ ಅಲ್ಲಿ ಏನೇ ನೋ ಡೌಟ್, ನಿರವಕಾಶ ಅಂದರೆ ನೋ ಡೌಟ್, ಅದೇ ವಾಮನನೇ, ವಾಮನ ಶ್ರುತಿಯಲ್ಲಿ ಪರಮಾತ್ಮನೇ ಅಂತಕ್ಕಂಥದ್ದು ಇದೆ ಸ್ಪಷ್ಟವಾಗಿ ಹೇಳಿದೆ. ಆದ್ದರಿಂದ ಪ್ರಾಣಾದಿ ಪ್ರೇರಕನು ಅವನೇ ಆಗಿದ್ದಾನೆ, ಸರ್ವಶಬ್ದ ಈಶಾನ ಶಬ್ದವಾಚನು ಶ್ರೀಹರಿಯಾಗಿದ್ದಾನೆ. ಬಿಂಬ ಕ್ರಿಯವ ಕಾಣೋ ತನಕ ನಿನ್ನ ಭ್ರಾಂತಿ ಬಿಡದು ಭಾಗ್ಯಪುರುಷನೇ ಅಂತ ಗೋಪಾಲದಾಸರು ಹೇಳ್ತಾರೆ. ವಿಷ್ಣುರೇವ ವಿಜಿಜ್ಞಾಸ್ಯ ಇತ್ಯುಕ್ತಂ ತತ್ರ ಊರ್ಧ್ವಂ ಪ್ರಾಣ ಮುನ್ನಯಂತಿ ಮುನ್ನಯತಿ ಅಪಾನಂ ಪ್ರತ್ಯಗಸ್ಯತಿ ಮಧ್ಯೆ ವಾಮನಮಾಸೀನಂ ವಿಶ್ವೇ ದೇವ ಉಪಾಸತೆ ಕಠಶ್ರುತಿ ಹೇಳ್ತದೆ. ಇತಿ ಸರ್ವದೇವೋಪಾಸ್ಯ ಕಶ್ಚಿತ್ ಪ್ರತೀಯತೆ. ಓಂ ಅಥಾತೋ ಬ್ರಹ್ಮ ಜಿಜ್ಞಾಸಾ ಓಂ ಎಂಬ ಪ್ರಥಮ ಸೂತ್ರಾಧಿಕರಣದಲ್ಲಿ ಪರಬ್ರಹ್ಮನಾದ ವಿಷ್ಣುವನ್ನೇ ವಿಚಾರ ಮಾಡಬೇಕೆಂದು ಹೇಳಿದೆ. ಆದರೆ ಕಾಟಕ ಶ್ರುತಿಯಲ್ಲಿ ಪ್ರಾಣವಾಯುವನ್ನು ಮೇಲಕ್ಕೆ ಒಯ್ಯುವ, ಅಪಾನವಾಯುವನ್ನೇ ಕೆಳಕ್ಕೆ ಹೋಗಲು ಪ್ರೇರಿಸುವ ಹಾಗೂ ದೇಹ ಮಧ್ಯದ ಮಧ್ಯದಲ್ಲಿ ಹೃದಯದಲ್ಲಿ ಸುಂದರ ವಾಮನ ರೂಪಿಯಾಗಿರುವವನು ಎಲ್ಲ ದೇವತೆಗಳಿಂದ ಉಪಾಸಿಸಲ್ಪಡುವನು ಎಂದು ಹೇಳಿದೆ. ಅವನು ಯಾರು? ಆ ಸುಂದರ ವಾಮನ, ಸುಂದರ ರೂಪಿ ವಾಮನ ರೂಪಿ ಯಾರು ಎಂದರೆ ಸಚ ಏವಮೇವೈಷ ಪ್ರಾಣಃ ಇತರಾನ್ ಪ್ರಾಣಾನ್ ಪೃಥಕ್ ಪೃಥಗೇವ ಸನ್ನಿಧತ್ತೆ. ಷಟ್ ಪ್ರಶ್ನ ಉಪನಿಷತ್. ಹೃದಯ ಮಧ್ಯದಲ್ಲಿ ಸುಂದರನಾದವನು ಇದೇ ಪ್ರಕಾರವಾಗಿಯೇ ಪ್ರಸಿದ್ಧನಾದ ಮುಖ್ಯ ಪ್ರಾಣನು ತನ್ನ ಭೃತ್ಯರಾದ ಅಪಾನ ವ್ಯಾನಾದಿ ಪ್ರಾಣಗಳನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಊರ್ಧ್ವ ಅದು ಊರ್ಧ್ವ ಅಧೋಭಾಗಗಳನ್ನು ನೇಮಿಸುತ್ತಾನೆಯೋ ಅವನು ಹೀಗೆ ಷಟ್ ಪ್ರಶ್ನೋಪನಿಷತ್ನಲ್ಲಿ ಹೇಳಲಾಗಿದೆ. ಯೋಯಂ ಮಧ್ಯಮಃ ಪ್ರಾಣ ಬೃಹದಾರಣ್ಯಕ ಉಪನಿಷತ್. ಬೃಹದಾರಣ್ಯಕ ಶ್ರುತಿಯಲ್ಲಿ ಈ ಮಧ್ಯಮ ಪ್ರಾಣನು ಇತರ ಪ್ರಾಣ ನಿಯಾಮಕನು ಎಂದು ಹೇಳಿರುತ್ತದೆ. ಕುಯಿದಂಗ ಋಗ್ ಸಂಹಿತ, ಅಲ್ಲಿ ಕುಯಿದಂಗ್ನ ಮನಸಾಯೇ ವೃಥಾ ಸ ಪುರಾ ದೇವಾಹ ಅಂತ ಹೇಳಿ, ಹೇ ಅಂಗ, ಹೇ ಎಲ್ಲವೂ ಅತಿ ಪ್ರಿಯನಾದವನೇ, ರಹಸ್ಯವಾದ ಸ್ಥಳದಲ್ಲಿ ಸೂರ್ಯಚಂದ್ರಾದಿ ದೇವತೆಗಳು ಯಾವ ವಾಯುವನ್ನು ಕೊಂಡಾಡಿ ನಮಸ್ಕರಿಸಿ ಜ್ಞಾನಾನಂದ ಪೂರ್ಣರಾಗಿ ಸಂಸಾರಿಕ ತಾಪದಿಂದ ನಿವೃತ್ತಿಗೊಂಡು ಯಾವ ವಿವೇದನಲ್ಲಿ ಮನಸ್ಸಿಟ್ಟರು ಅಂತ ಈ ಋಗ್ ಸಂಹಿತ ಹೇಳಿದೆ.
ಇತ್ಯಾದಿನ ಪ್ರಾಣ ವ್ಯವಸ್ಥಾಪಕತ್ವಾತ್ ಮಧ್ಯಮತ್ವಾತ್ ಸರ್ವದೇವೋಪಾಸ್ಯತ್ವಾಚ್ಚ ವೈರೇವೇತಿ ಪ್ರತೀಯತೆ ಅಥೋ ಬ್ರವೀತ್. ಇವೇ ಮೊದಲಾದ ಪ್ರಮಾಣಗಳಿಂದ ಅಪಾನಾದಿ ಇತರ ಪ್ರಾಣ ವ್ಯವಸ್ಥಾಪಕತೆಯಿಂದಲೂ ಹೃತ್ಪದ್ಮ ಮಧ್ಯದ ವಾಸದಿಂದಲೂ ಸರ್ವದೇವತೆಗಳ ಉಪಾಸನಾ ಪಾತ್ರತೆಯಿಂದಲೂ ಪ್ರಾಣದೇವನೇ ಈಶಾನನು ಎಂದು ತೋರುತ್ತದೆ. ಪ್ರಾಣದೇವನೇ ಈಶಾನ ಅಂತ ಇಷ್ಟು ತನಕ ತೋರುತ್ತದೆ. ಹೀಗೆ ಹೇಳಲು ಹೀಗೆ ಆಕ್ಷೇಪ ಬಂದಿರುವುದರಿಂದ ಸೂತ್ರಕಾರರು ಆ ಅಪೇಕ್ಷ ಆಕ್ಷೇಪವನ್ನು ತಮ್ಮ ಸೂತ್ರದಿಂದ ಬಗೆಹರಿಸುತ್ತಾರೆ. ಓಂ ಶಬ್ದಾದೇವ ಪ್ರಮಿತಃ. ಓಂ ಎಂಬತ್ತೇಳನೆಯ ಸೂತ್ರ ಕಾಟಕ ಶ್ರುತಿಯಲ್ಲಿರುವ ಶಬ್ದಾದೇವ ನಿರವಕಾಶ ವಾಮನ ಶಬ್ದದಿಂದಲೇ ಪ್ರಮಿತಃ ಈಶಾನನು ವಿಷ್ಣುವೇ ಎಂದು ಪ್ರಸಿದ್ಧನು. ಈಶಾನ ಶಬ್ದವಾಚ್ಯನು ವಿಷ್ಣುವು ಎಂದು ತತ್ವತಃ ನಿಶ್ಚಿತನಾಗಿದ್ದಾನೆ. ಏಕೆಂದರೆ ಮಧ್ಯೆ ವಾಮನವಾಸೀನಂ ಎಂಬ ಶ್ರುತಿಯಲ್ಲಿ ವಿಷ್ಣುವಾಚಕ ವಾಮನ ಶಬ್ದ ಇರುತ್ತದೆ. ವಾಮನ ಶಬ್ದಾದೇವ ವಿಷ್ಣುರೀತಿ ಪ್ರಮಿತಃ ನಹಿ ಶ್ರುತೇಃ ಲಿಂಗಂ ಬಲವತ್. ವಿಷ್ಣುವಾಚಕ ವಾಮನ ಶಬ್ದದಿಂದಲೇ ಸರ್ವದೇವೋಪಾಸ್ಯ ಈಶಾನನು ವಿಷ್ಣುವೆಂದು ನಿಶ್ಚಿತವಾಗುತ್ತದೆ. ಲಿಂಗವು ಶ್ರುತಿಗಿಂತ ಪ್ರಬಲವಲ್ಲ. ಶ್ರುತಿಲಿಂಗ ಸಮಾಖ್ಯಾಚ ವಾಕ್ಯಂ ಪ್ರಕರಣಂ ತಥಾ ಪೂರ್ವಂ ಪೂರ್ವಂ ಬಲೀಯಃ ಸ್ಯಾತ್ ಏವಮಾಗಮ ನಿರ್ಣಯ ಇತಿ ಸ್ಕಾಂದೆ. ಸ್ಕಾಂದ ಪುರಾಣದಲ್ಲಿ ಹೇಳಿದ್ದಾರೆ ಹೇಗೆ ನಾವು ಅದನ್ನು ತಿಳ್ಕೋಬೇಕು, ಅದನ್ನು ಹೇಗೆ ಅದಕ್ಕೆ ನಾವು ಇಂಪಾರ್ಟೆನ್ಸ್ ಕೊಡಬೇಕು. ಶ್ರುತಿ, ಲಿಂಗ, ಸಮಾಖ್ಯ, ಸ್ಮೃತಿ, ವಾಕ್ಯ, ಪ್ರಕರಣ ಇವುಗಳಲ್ಲಿ ಮೊದಲು ಮೊದಲಿನವುಗಳು ಮುಂದಿನವುಗಳಿಗಿಂತ ಪ್ರಬಲ. ಮೊದಲು ಮೊದಲಿನವು ಮುಂದಿನಕ್ಕಿಂತ. ಅಂದರೆ ಇಲ್ಲಿ ಶ್ರುತಿ, ಲಿಂಗ, ಸಮಾಖ್ಯ, ಸ್ಮೃತಿ, ವಾಕ್ಯ, ಪ್ರಕರಣ ಇವುಗಳಲ್ಲಿ ಯಾವುದು ಮೊದಲು? ಶ್ರುತಿ. ಅದು ಲಿಂಗ ಮತ್ತು ಶ್ರುತಿ ಇದ್ದಾಗ ಲಿಂಗನೂ ಒಂದು ವರ್ಡ್ ಹೇಳಿರ್ತದೆ, ಶ್ರುತಿನೂ ಒಂದು ಹೇಳ್ತದೆ. ಡಿಫರೆನ್ಸ್ ಆಫ್ ಒಪಿನಿಯನ್ ಇದ್ದಾಗ ಶ್ರುತಿ ವಾಕ್ಯವನ್ನು ತೆಗೆದುಕೊಳ್ಳಬೇಕು. ಶ್ರುತಿ ಲಿಂಗ ಸಮಾಖ್ಯದಲ್ಲಿ ಲಿಂಗ ತಗೋಬೇಕು, ಸಮಾಖ್ಯ ಸ್ಮೃತಿ ವಾಕ್ಯದಲ್ಲಿ ಸಮಾಖ್ಯ ತಗೊಳ್ಬೇಕು, ಶ್ರುತಿ ವಾಕ್ಯ ಪ್ರಕರಣ ಇತ್ಯಾದಿ ಪ್ರಕರಣ ಲಾಸ್ಟಿಗೆ. ಹಾಗೆ ಈ ರೀತಿ ಒಟ್ಟಾರೆಯಾಗಿ ಪ್ರಾಬಲ್ಯದ ಕ್ರಮವನ್ನು ಹೀಗೆ ಕೊಟ್ಟಿದ್ದಾರೆ. ಶ್ರುತಿ, ಲಿಂಗ, ವಾಕ್ಯ, ಪ್ರಕರಣ, ಸ್ಥಾನ, ಸಮಾಖ್ಯ. ಮೊದಲು ಮೊದಲೆಗಳು ಮುಂದಿನ ಒಳಗಿಂತ ಪ್ರಬಲವಾಗಿರುತ್ತವೆ. ಇದನ್ನು ಆಲ್ರೆಡಿ ನಾವು ಹಿಂದಿನ ಕ್ಲಾಸ್ಗಳಲ್ಲಿ ಡಿಸ್ಕಸ್ ಮಾಡಿದ್ದೇವೆ. ತಾವು ಮತ್ತೆ ಇದನ್ನು ಬರೋದಕ್ಕಿಂತ ಮುಂಚೆ ಹಿಂದಿನ ಎಪಿಸೋಡ್ಗಳನ್ನೆಲ್ಲ ನಿಧಾನವಾಗಿ ಕೇಳ್ಕೊತಾ ಹೋಗಬೇಕು. ತಚ್ಚಲಿಂಗಂ ವಿಷ್ಣೋರೇವ ತಸ್ಯೈವ ಪ್ರಾಣತ್ವೋಕ್ತೇಹೇ ತದ್ವೈತಂ ತ್ವಂ ಪ್ರಾಣೋ ಅಭವಃ ಇತಿ. ಆ ಪ್ರಾಣನ ಧರ್ಮಗಳು ಯಾವತ್ತೂ ಪರಬ್ರಹ್ಮನಾದ ವಿಷ್ಣುವಿನ ಧರ್ಮಗಳೇ ಆಗಿವೆ. ವಿಷ್ಣುವಿಗೆ ಪ್ರಾಣನೆಂದು ಹೇಳಿರುವುದರಿಂದ ಈ ಪ್ರಸಿದ್ಧ ವಿಷ್ಣುವೇ ಪ್ರಾಣನಾಗಿದ್ದಾನೆ. ಹೀಗೆ ಪ್ರಮಾಣ ಶಬ್ದಗಳಿರುವುದರಿಂದ ವಿಷ್ಣುವೇ ಸರ್ವದೇವೋಪಾಸ್ಯನಾದ ಈಶಾನ ಶಬ್ದವಾಚ್ಯನು, ವಿಷ್ಣುವೇ ಮುಖ್ಯ ಪ್ರಾಣ ವಾಚ್ಯನು.
ಈಶಾನನಲ್ಲಿ ಅಂಗುಷ್ಠ ಮಾತ್ರ ಪರಿಮಿತಿ ಹೇಳಿರುವುದರಿಂದ ಸರ್ವವ್ಯಾಪ್ತನಾದ ವಿಷ್ಣುವಿಗೆ ಅಂಗುಷ್ಠ ಮಾತ್ರತೆ ಅಯುಕ್ತವಲ್ಲವೇ? ಹೀಗೆ ಆಕ್ಷೇಪ ಬರಲು ಸೂತ್ರಕಾರರು ಸಿದ್ಧಾಂತಿಸ್ತಾರೆ. ನೋಡ್ರಿ, ಅಲ್ಲಿ ಈಶಾನ್ಯ ಅಂಗುಷ್ಠ ಮಾತ್ರ ಪರಿಮಿತಿ ಹೇಳಿದ್ರೆ ಬರೀ ಅಷ್ಟೇ ಇರೋದು ಪರಮಾತ್ಮ. ಸೊ ಹಂಗಾರೆ ಅವನು ಪರಮಾತ್ಮ ಆಗಲಿಕ್ಕಿಲ್ಲಲ್ಲ, ಅಂಗುಷ್ಠ ಮಾತ್ರ ಅವನಿಗೆ ಸೈಜ್ ಹೇಳಿದ್ದಾರೆ ಅಂತಂದಾಗ ಸೂತ್ರಕಾರ ಹೇಳುತ್ತಾರೆ, ಓಂ ಹೃದಯಪೇಕ್ಷೆಯಾತು ಮನುಷ್ಯಾಧಿಕಾರತ್ವಾತ್ ಓಂ ಎಂಬತ್ತೆಂಟನೇ ಸೂತ್ರ. ಹೃದಯಪೇಕ್ಷೆಯ ಪರಬ್ರಹ್ಮನಾದ ವಿಷ್ಣುವು ಸರ್ವಗತನಾದರೂ ಮನುಷ್ಯನ ಹೃದಯ ಪದ್ಮಸ್ಥಳದಲ್ಲಿ ಇರುವ ಉದ್ದೇಶದಿಂದ ಅಂಗುಷ್ಟ ಮಾತ್ರತೆ ಹೇಳಿರುವುದರಿಂದ ಅದಾದರೂ ಮನುಷ್ಯಾಧಿಕಾರತ್ವಾತ್ ಮನುಷ್ಯರ ಯೋಗ್ಯತಾನುಸಾರ ಉಪಾಸನಾರ್ಥವಾಗಿ ಹೇಳಿರುವುದರಿಂದ. ಅಂದರೆ ಪರಬ್ರಹ್ಮ ಎಲ್ಲ ಕಡೆ ಇದ್ದಾನೆ, ಆದರೆ ಹೃದಯ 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 ಪದ್ಮದಲ್ಲೇನೂ ಇದ್ದಾನೆ. ಹೃದಯ ಪದ್ಮದಲ್ಲಿ ಅಂಗುಷ್ಟ ಮಾತ್ರ ಇದ್ದಾನೆ. ಯಾಕದು ಅಂಗುಷ್ಟ ಮಾತ್ರ ಇದ್ದಾನೆ ಅಂದರೆ ಹೃದಯ ಪದ್ಮ ಸಣ್ಣದು, ಅಲ್ಲಿ ಅವಕಾಶ ಸಣ್ಣದು. ಅದು ಅಲ್ಲದೆ ಮನುಷ್ಯರಿಗೆ ಏನು ಬೇಕು? ಉಪಾಸನೆ ಮಾಡಬೇಕು. ವ್ಯಾಪ್ತ ಉಪಾಸನೆ ಮಾಡಲಿಕ್ಕಾಗೋದಿಲ್ಲ, ಬೃಹದಾಕಾರದ ಪರಮಾತ್ಮನ ಉಪಾಸನೆ ಮಾಡಲಿಕ್ಕೆ ಆಗೋದಿಲ್ಲ. ಮನುಷ್ಯಾದಿಗಳು ಏನು ಹೇಳಿದ್ದಾರೆ, ತಮ್ಮ ಹೃದಯದಲ್ಲಿ ಇರ್ತಕ್ಕಂಥ ಪರಮಾತ್ಮನ ಉಪಾಸನೆಯನ್ನು ಮಾಡಬೇಕು. ಆ ಪರ ಹೃದಯ ಇರ್ತಕ್ಕಂಥ ಪರಮಾತ್ಮನೇ ಮನುಷ್ಯರಿಗೆ, ಮನುಷ್ಯ ಜೀವಿಗಳಿಗೆ ಬಿಂಬ, ಆ ಮನುಷ್ಯನ ಜೀವ ಪ್ರತಿಬಿಂಬ. ಬಿಂಬ ಪ್ರತಿಬಿಂಬ ಭಾವದಿಂದ ಉಪಾಸನೆ ಮಾಡಬೇಕಾದ್ರೆ ಹೃದಯದಲ್ಲಿರ್ತಕ್ಕಂಥ ಹೃದಯ ಹೃದಯ ಪದ ಪದ್ಮಸ್ಥಳದಲ್ಲಿರ್ತಕ್ಕಂಥ ಪರಮಾತ್ಮನ ಚಿಂತನೆ ಮಾಡಬೇಕು. ಅಲ್ಲಿ ಮಾತ್ರ ಅವನ ಅಂಗುಷ್ಟ ಮಾತ್ರ ಇದ್ದಾನೆ. ಅಂಗುಷ್ಟ ಮಾತ್ರ ಅಂತ ಬಿಂಬ ಪರಮಾತ್ಮನನ್ನೇ ನಾವು ಏನು ಮಾಡಬೇಕು, ಧ್ಯಾನವನ್ನು ಮನುಷ್ಯರು ಮಾಡಲೇಬೇಕು, ಉಪಾಸನೆ. ಅದೇ ನೋ ಅದರ್ ವೇ ಅಂತ. ಸರ್ವ ಸರ್ವಗತಸ್ಯಾಪಿ ತಸ್ಯ ಅಂಗುಷ್ಟ ಪಾತ್ರತ್ವಂ ಹೃದಯವಕಾಶಾಪೇಕ್ಷೆಯ ಯುಜ್ಯತೆ ಇತರ ಪ್ರಾಣಿನಾಂ ಅಂಗುಷ್ಟಾಭಾವೇಪಿ ಮನುಷ್ಯಾಧಿಕಾರತ್ವಾತ್ನ ವಿರೋಧಃ. ಪರಬ್ರಹ್ಮನಾದ ವಿಷ್ಣುವು ಸರ್ವಗತನಾದರೂ ಆಯಾ ಮನುಷ್ಯ ಜೀವಿಗಳ ಅಂಗುಷ್ಟ ಪರಿಮಾಣವುಳ್ಳವ ಎಂಬುದು ಹೃದಯದಲ್ಲಿರುವ ಅವಕಾಶದ ದೃಷ್ಟಿಯಿಂದಲೇ ಎಂದು ಯುಕ್ತವಾಗ. ಹೃದಯದಲ್ಲಿ ಅವಕಾಶ ಎಷ್ಟದ, ಅದಕ್ಕೆ ಅಡ್ಜಸ್ಟಾಗಿ ಪರಮಾತ್ಮನ ರೂಪ ಅಂಗುಷ್ಟ ಮಾತ್ರವಾಗಿದೆ. ಮನುಷ್ಯರಿಗೆ ಮಾತ್ರ ವೇದವಿದ್ಯೆಗೆ ಅಧಿಕಾರವಿರುವುದರಿಂದ ಪರಮಾತ್ಮನು ಅಂಗುಷ್ಟ ಮಾತ್ರ ಪರಿಮುಳ್ಳವನು, ಪರಿಮಾಣವುಳ್ಳವನು ಎಂದು ಹೇಳಿದೆ. ಮನುಷ್ಯನನ್ನು ಬಿಟ್ಟು ಉಳಿದ ಪಶುವಾದಿ ಜೀವಿಗಳಿಗೆ ಅಂಗುಷ್ಟವಿಲ್ಲದಿದ್ದರೂ ವಿರೋಧವೆನಿಸಲಿ. ಈಗ ಮನುಷ್ಯರ ಬಗ್ಗೆ ಚಿಂತನೆ ಮಾಡ್ತಿರುವಾಗ ಮನುಷ್ಯನ ವಿಚಾರವನ್ನು ತೆಗೆದುಕೊಂಡು ಅವರಿಗೆ ಬೇಕಾ ಅಷ್ಟೇ ಹೇಳ್ತಿರ್ತಾರೆ. ಈಗೇನಪ್ಪ ಅಂತಂದರೆ, ಈಗ ಡಾಕ್ಟರ್ ಇದ್ದಾರೆ, ಎಂ ಬಿ ಬಿ ಎಸ್ ಓದಿರ್ತಾರೆ, ಅವರು ಏನಪ್ಪ ಮನುಷ್ಯರ ಬಗ್ಗೆ ಚಿಕಿತ್ಸೆ ಕೊಡ್ತಾರೆ. ಏ ಪಶುಗಳಿಗೂ ಪಶು ವೈದ್ಯರು ಇದ್ದಾರಲ್ಲೇ, ಪಶು ವೈದ್ಯರು ಪಶುಗಳಿಗೆ ಚಿಕಿತ್ಸೆಯನ್ನು ಕೊಡ್ತಾರೆ. ಈಗ ನಾವು ಮಾತಾಡ್ತಾರೆ ಯಾವುದಪ್ಪ, ಈಗ M B B S doctor, M D doctor, ಕಣ್ಣಿನ ಡಾಕ್ಟ್ರು, ಕಿವಿ ಡಾಕ್ಟ್ರು, ಕಾಲಿನ ಡಾಕ್ಟ್ರು, ನ್ಯೂರೋ ಸರ್ಜನು ಎಲ್ಲ ಮನುಷ್ಯಗಳ ಬಗ್ಗೆ ಸಲುವಾಗಿ ಮಾತಾಡುವಾಗ ಆ ಹಾಸ್ಪಿಟಲ್ಸ್ ಇರ್ತಾವೆ. ಈಗ ನಮ್ಮ ಸಾಕು ಪ್ರಾಣಿಗಳಿಗೆ ಇತ್ಯಾದಿ ಪ್ರಾಣಿ ಏನೇನೋ ತೊಂದರೆ ಆಗಿದ್ದರೆ ನಾವೇನು ಪಶು ವೈದ್ಯರ ಹತ್ರ ಹೋಗ್ತೇವೆ, ಅವ್ರು ಅಲ್ಲಿ ಇರ್ತಾರೆ. ಇಲ್ಲಿ ನಮ್ದು ಏನಂದ್ರೆ ಚಿಂತನೆ ಮನುಷ್ಯನ ಧ್ಯಾನದ ಉಪಾಸನೆ ಸಲುವಾಗಿ ಹೇಳೋದ್ರಿಂದ ಹೃದಯದ ಅವಕಾಶದಲ್ಲಿ ಪರಮಾತ್ಮನು ಅಂಗುಷ್ಟ ಪರಿಮಾಣದವನು ಇದ್ದಾನೆ. ಇದರ ಅರ್ಥ ಏನಂದರೆ ಇಷ್ಟೇ ಅಂತಲ್ಲ, ಪರಮಾತ್ಮನು ಎಲ್ಲ ಕಡೆ ಇದ್ದಾನೆ, ಬೃಹದಾಕಾರದಲ್ಲಿ ಇದ್ದಾನೆ. ಶ್ರುತಿಯಲ್ಲಿ ಈಶಾನನಿಗೆ ಅಂಗುಷ್ಟ ಮಾತ್ರ ಪರಿಮಾಣವುಳ್ಳವ ಎಂದು ಹೇಳಿದ್ದರಿಂದ ಅವನು ವ್ಯಾಪ್ತನಾದ ವಿಷ್ಣುವಲ್ಲ ಎಂಬ ಆಕ್ಷೇಪವನ್ನು ಇಲ್ಲಿ ಪರಿಹರಿಸಲಾಗಿದೆ. ಈ ಅಧಿಕರಣದ ಬಗ್ಗೆ ವಿಷಯ ವಿಷಯ ಈಶಾನನೇ ವಿಷಯ.
ಸಂಶಯ ಏನಪ್ಪ ಅಂದರೆ ಈಶಾನನು ಪರಬ್ರಹ್ಮನಾದ ವಿಷ್ಣುವೋ ಅಥವಾ ವಾಯುವೋ ಮುಖ್ಯ ಪ್ರಾಣನೋ ಎಂಬ ಸಂಶಯ. ಪೂರ್ವಪಕ್ಷ ಈಶಾನನು ವಾಯುವೇ, ಮುಖ್ಯ ಪ್ರಾಣನೇ. ಏಕೆಂದರೆ ಈಶಾನನಿಗೆ ಹೇಳಲಾದ ಪ್ರಾಣ ವ್ಯವಸ್ಥಾಪಕತ್ವ, ಮಧ್ಯಮತ್ವ, ದೇವೋಪಾಸ್ಯತ್ವ ಇವೆಲ್ಲ ವಾಯುಲಿಂಗಗಳಿವೆ. ಪಂಚಪ್ರಾಣರನ್ನು ಅವನು ಕಂಟ್ರೋಲ್ ಮಾಡ್ತಾನೆ ವಾಯುದೇವರು, ಮುಖ್ಯ ಪ್ರಾಣದೇವರು. ಆದ್ದರಿಂದ ಈಶಾನ ಅಂದರೆ ವಾಯುದೇವರೇ. ಹೌದು, ವಾಯುದೇವರೇ ಅವನ ಹೆಸರು ಅಮುಖ್ಯ ರೀತಿಯಿಂದ. ಮುಖ್ಯವಾಗಿ ಪರಮಾತ್ಮ ಸಿದ್ಧಾಂತ ಏನಂತಂದರೆ ಈಶಾನನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ಏಕೆಂದರೆ ಮಧ್ಯೆ ವಾಮನ ವಾಸೀನಂ ಎಂಬ ಶ್ರುತಿಯಲ್ಲಿ ವಾಮನ ಶಬ್ದವು ಪರಬ್ರಹ್ಮನಾದ ವಿಷ್ಣುವಾಚಕವಾಗಿದೆ. ಅಲ್ಲದೆ ತದ್ವೈತ್ವಂ ಪ್ರಾಣೋ ಅಭವಃ ಎಂಬಲ್ಲಿ ಪ್ರಾಣಶಬ್ದವಾಚನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ಆದ್ದರಿಂದ ಮೇಲೆ ಉದಾಹರಿಸಿದ ವಾಯುವಿನ ಪ್ರಾಣನ ಮೂರು ಲಿಂಗಗಳು ವಿಷ್ಣುವೇ ಆಗಿವೆ, ವಿಷ್ಣುವಿನೇ ಆಗಿವೆ. ಆದ್ದರಿಂದ ಈಶಾನನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ, ವಾಯುದೇವ ಅಲ್ಲ. ವಾಯುದೇವರು ಏನಪ್ಪ ಅಂದ್ರೆ ಪರಮಾತ್ಮನ ಹೆಸರನ್ನು ಇಟ್ಟುಕೊಂಡಿದ್ದಾನೆ, ಪರಬ್ರಹ್ಮನ ಕೊಟ್ಟಂಥ ಶಕ್ತಿಯಿಂದ ತನ್ನ ಕಾರ್ಯಗಳನ್ನು ಮಾಡ್ತಾ ಇದ್ದಾನೆ ಅಂತಕ್ಕಂಥ ನಾವು ತಿಳಿಗೋಬೇಕು. ಇಲ್ಲಿಗೆ ಏಳನೆಯ ವಾಮನಾಧಿಕರಣ ಮುಗೀತು. ಮತ್ತು ಮುಂದೆ ದೇವತಾಧಿಕರಣ ಎಂಟನೇ ಅಧಿಕರಣವನ್ನು ನಾವು ಕಂಟಿನ್ಯೂ ಮಾಡೋಣ. ಇದಕ್ಕಿಂತ ಮುಂಚೆ ಏನು ಹೇಳೋದಂದರೆ, ಇದನ್ನೆಲ್ಲ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಮೊದಲಿಂದೆಲ್ಲ ಆವಾಗ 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 ಕೇಳ್ತಾ ಇರಬೇಕು. ಯಾಕಂದರೆ ಇದು ಬ್ರಹ್ಮಸೂತ್ರ ಭಾಷ್ಯ ಬಹಳ ಕಷ್ಟವಾದಂಥ ವಿಷಯ. ತುಂಬ ಜನರಿಗೆ ಏನಂದರೆ ಯಾಕೆ ಇದನ್ನು ನಾವು ಮಾಡ್ತಾ ಇದ್ದೇವೆ ಅಂದರೆ ತುಂಬ ಜನರಿಗೆ ಸಂಸ್ಕೃತ ಬರೋದಿಲ್ಲ, ಆಮೇಲೆ ಸಮಯ ಇರೋದಿಲ್ಲ, ಹೆಂಗೆ ಮಾಡಬೇಕು, ಹೆಂಗೆ ಸ್ಟಾರ್ಟ್ ಮಾಡ್ಬೇಕಂತ ಗೊತ್ತಿಲ್ಲ. ಆದ್ದರಿಂದ ನಮ್ಮ ವಿದ್ಯಾಲಯದ ವಿದ್ಯಾರ್ಥಿಗಳು ಕೇಳಿದ್ದಕ್ಕೆ ಇದನ್ನು ಸಂಕ್ಷಿಪ್ತ ವಿಷಯವಾಗಿ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೇವೆ. ಇಷ್ಟು ನಿಮಗೆ ಇಂಟ್ರೆಸ್ಟ್ ಬಂದರೆ ಆಮೇಲೆ ಮುಂದೆ ಪಂಡಿತರು, ಗುರುಗಳು, ಅನೇಕರು ಮಹಾಜ್ಞಾನಿಗಳು ವಿಶೇಷವಾದ ವಿಚಾರಗಳನ್ನು ಅಲ್ಲೆಲ್ಲೆಲ್ಲೇ ಕೊಡ್ತಾ ಇರ್ತಾರೆ. ಅದನ್ನು ಕೂಡ ನೀವು ಯೂಟ್ಯೂಬ್ನಲ್ಲಿ ನೋಡಲಿಕ್ಕೆ ಒಂದು ರೀತಿ ಉಪಯೋಗ. ಇದು ಇಂಟ್ರಡಕ್ಷನ್. ಒಂದು ಸ್ವಲ್ಪ ನಿಮಗೆ ಬೇಸ್ ಗೊತ್ತಾತಂದ್ರೆ ಮುಂದೆ ನಿಮಗೆ ರುಚಿ ಬರ್ತದೆ, ಹೆಚ್ಚೆಚ್ಚು ಜ್ಞಾನದ ಅಭಿವೃದ್ಧಿಗೆ ತಾವು ಹೋಗ್ತೀರಿ. ಇಷ್ಟೊಂದು ಕಾರ್ಯ ಆದರೆ ಸಾಕು, ನಮಗೆ ನಾವು ಸಾರ್ಥಕ ಆಗ್ತೇವೆ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.